ವಾಚ್ನಲ್ಲಿಯೂ ಕನ್ನಡದ ಕಂಪು. ಈ ವಾಚ್ ಹೇಗಿದೆ ಅಂದರೆ ಕನ್ನಡದ ಮೇಲೆ ಅಭಿಮಾನ ಇನ್ನಷ್ಟು ಉಕ್ಕಿ ಹರಿಯುತ್ತದೆ. ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತೇವೆ. ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಕೆಲವರಿಗೆ ವಾಚ್ ಖರೀದಿಸುವುದೆಂದರೆ ಅದನ್ ಅದೇನೋ ಕ್ರೇಜ್. ಹೀಗಾಗಿ ದುಬಾರಿ ಬೆಲೆಯ ಹಾಗೂ ಯಾರ ಬಳಿಯೂ ಇದರ ಇರದ ವಾಚ್ ಕಲೆಕ್ಷನ್ ಇಟ್ಟುಕೊಂಡಿರುತ್ತಾರೆ. ಯಾವುದೇ ಕೈಗಡಿಗಾರ ಇರಲಿ, ಅದರಲ್ಲಿ ಕಂಪನಿ ಹೆಸರು ಹಾಗೂ ಒಂದು ಎರಡು ಮೂರು ಹೀಗೆನ್ನುವ ಹೀಗೆ ಹನ್ನೆರಡು ಸಂಖ್ಯೆಗಳು ಬರೆದಿರುವುದನ್ನು ನೀವು ನೋಡುತ್ತೀರಿ. ಆದರೆ ಎಚ್ ಎಂ ಟಿ ಕಂಪನಿಯ ಈ ವಾಚ್ ಮಾತ್ರ ವಿಭಿನ್ನವಾಗಿದೆ, ಕನ್ನಡಿಗರ ಗಮನ ಸೆಳೆದಿದೆ. ಹೌದು, ಕರ್ನಾಟಕ ಸರ್ಕಾರದ ಅಧಿಕೃತ ಲಾಂಛನವಾಗಿರುವ ಗಂಡೆ ಬೇರು ಗಂಡಬೇರುಂಡ ಹಾಗೂ Kannada ಅಂಕೆ ಅಂಕೆ ಹೊಂದಿರುವ ಈ ಕೈಗಡಿಗಾರದ ವಿಶೇಷವಾಗಿದ್ದು ಸಾಮಾಜಿಕ ಜಾಲತಾಣದಲ್ಲಿ ಹರಿಯು ಹರಿದಾಡುತ್ತಿದೆ. ಈಗ ಕೈಗಡಿಗಾರ ಫೋಟೋ ಕಂಡ ನೆಟ್ಟಿಗರು ಇದನ್ನು ನಮ್ಮ ಕನ್ನಡದ ಗುರುತಿನ ಪ್ರತೀಕ ಎಂದು ಕಾಮೆಂಟ್ ಮಾಡಿದ್ದಾರೆ. ಓಕೆ ಗೈಸ್, ಮುಂದಿನ ಸಿಗೋಣ. ಅಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಅಂತ ಹೇಳ್ತಾ.